ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi. ಎಲ್ರಿಗೂ ಕೂಡ Navya deviprasad nellyadi YouTube ಚಾನಲಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನಿವತ್ತು ನಾನೇ ಬರೆದಂತಹ ಒಂದು ಕವನವನ್ನು ವಾಚನ ಮಾಡ್ತಾ ಇದ್ದೇನೆ. ನನ್ನ ಕವನದ ಶೀರ್ಷಿಕೆ ಅಮ್ಮ. ತೊಟ್ಟಿಲಲ್ಲಿ ನಾನು ಮಲಗಿರಲು ಸುಖ ನಿದ್ರೆಯು ಜೊತೆಗಿರಲು. ತೊಟ್ಟಿಲಲ್ಲಿ ನಾ ಮಲಗಿರಲು ಸುಖ ನಿದ್ರೆಯು ಜೊತೆಗಿರಲು. ಅಮ್ಮನು ಲಾಲಿಯು ಹಾಡುತ್ತಿರಲು ನಾ ನಿದ್ರೆಗೆ ಜಾರುತ್ತಿರಲು. ಅಮ್ಮನು ಲಾಲಿಯು ಹಾಡುತ್ತಿರಲು ನಾ ನಿದ್ರೆಗೆ ಜಾರುತ್ತಿರಲು. ತೊಟ್ಟಿಲಲ್ಲಿ ನಾ ಮಲಗಿರಲು ಸುಖ ನಿದ್ರೆಯು ಜೊತೆಗಿರಲು. ಅಮ್ಮನು ಲಾಲಿಯು ಹಾಡುತ್ತಿರಲು ನಾ ನಿದ್ರೆಗೆ ಜಾರುತ್ತಿರಲು. ಹಾಯಾಗಿ ಮಲಗಿದ ಕಂದ ಅಮ್ಮನ ಮುಖದಲ್ಲಿ ಆನಂದ. ಹಾಯಾಗಿ ಮಲಗಿದ ಕಂದ ಅಮ್ಮನ ಮುಖದಲ್ಲಿ ಆನಂದ. ಮಗುವಿನ ಮುಖವನ್ನು ನೋಡುತ್ತಾ ದೃಷ್ಟಿಯೂ ತಾಕಿದೆ ಎನ್ನುತ್ತ. ಮಗುವಿನ ಮುಖವನ್ನು ನೋಡುತ್ತಾ ದೃಷ್ಟಿಯು ತಾಕಿದೆ ಎನ್ನುತ್ತ. ತೊಟ್ಟಿಲಲ್ಲಿ ನಾ ಮಲಗಿರಲು ಸುಖ ನಿದ್ರೆಯು ಜೊತೆಗಿರಲು. ತೊಟ್ಟಿಲಲ್ಲಿ ನಾ ಮಲಗಿರಲು ಸುಖ ನಿದ್ರೆಯು ಜೊತೆಗಿರಲು. ಅಮ್ಮನು ಲಾಲಿಯು ಹಾಡುತ್ತಿರಲು ನಾ ನಿದ್ರೆಗೆ ಜಾರುತ್ತಿರಲು. ಅಮ್ಮನು ಲಾಲಿಯು ಹಾಡುತ್ತಿರಲು ನಾ ನಿದ್ರೆಗೆ ಜಾರುತ್ತಿರಲು. ಅಮ್ಮನು ತೂಗುತ್ತಾ ತೂಗುತ್ತಾ ತೊಟ್ಟಿಲು ರಾಶಿ ಕೆಲಸದ ಕಡೆಗೆ ಹೊರಟಲು. ಅಮ್ಮನು ತೂಗುತ್ತಾ ತೂಗುತ್ತಾ ತೊಟ್ಟಿಲು ರಾಶಿ ಕೆಲಸದ ಕಡೆಗೆ ಹೊರಟಲು. ಬೆಚ್ಚನೆಯ ಅಮ್ಮನ ಮಡಿಲು ಹಲವು ನೆನಪುಗಳಿರುವ ತೊಟ್ಟಿಲು. ಬೆಚ್ಚನೆಯ ಅಮ್ಮನ ಮಡಿಲು ಹಲವು ನೆನಪುಗಳಿರುವ ತೊಟ್ಟಿಲು. ತೊಟ್ಟಿಲಲ್ಲಿ ನಾ ಮಲಗಿರಲು ಸುಖ ನಿದ್ರೆಯು ಜೊತೆಗಿರಲು. ತೊಟ್ಟಿಲಲ್ಲಿ ನಾ ಮಲಗಿರಲು ಸುಖ ನಿದ್ರೆಯು ಜೊತೆಗಿರಲು. ಅಮ್ಮನು ಲಾಲಿಯು ಹಾಡುತ್ತಿರಲು ನಾ ನಿದ್ರೆಗೆ ಜಾರುತ್ತಿರಲು. ಅಮ್ಮನು ಲಾಲಿಯು ಹಾಡುತ್ತಿರಲು ನಾ ನಿದ್ರೆಗೆ ಜಾರುತ್ತಿರಲು. ನನ್ನ ಜೀವನದ ನಗುವು ತೀರಿಸಲಾಗದಮ್ಮ ನಿಮ್ಮೀ ಋಣವು. ನನ್ನ ಜೀವನದ ನಗುವು ತೀರಿಸಲಾಗದಮ್ಮ ನಿಮ್ಮೀ ಋಣವು. ಈ ನನ್ನ ಮಾತೆಯ ಬರೆಯಲು ಗೀತೆಯ ಪದಗಳು ಸಾಲದು ಅಮ್ಮ. ಈ ನನ್ನ ಮಾತೆಯ ಬರೆಯಲು ಗೀತೆಯ ಪದಗಳು ಸಾಲದು ಅಮ್ಮ. ತೊಟ್ಟಿಲಲ್ಲಿ ನಾ ಮಲಗಿರಲು ಸುಖ ನಿದ್ರೆಯು ಜೊತೆಗಿರಲು. ತೊಟ್ಟಿಲಲ್ಲಿ ನಾ ಮಲಗಿರಲು ಸುಖ ನಿದ್ರೆಯು ಜೊತೆಗಿರಲು. ಅಮ್ಮನು ಲಾಲಿಯು ಹಾಡುತ್ತಿರಲು ನಾ ನಿದ್ರೆಗೆ ಜಾರುತ್ತಿರಲು. ಅಮ್ಮನು ಲಾಲಿಯು ಹಾಡುತ್ತಿರಲು ನಾ ನಿದ್ರೆಗೆ ಜಾರುತ್ತಿರಲು. ನನ್ನ ಕವನ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್, ಧನ್ಯವಾದಗಳು.